ನೋಡಿ, ಇವ್ರ ಜಮೀನಲ್ಲೇ ಅಂತ ಇರೋದು ಈ ದೇವಸ್ಥಾನ. ತುಂಬ ಸಹಾಯ ಮಾಡಿದ್ರು ಕೊಡ್ಲಿ ತೊಗೊಂಬಂದು ಇಲ್ಲಿ ಒಳಗಡೆ ಬರೋದಕ್ಕೆ. ಇಲ್ಲಾಂದರೆ ಇಲ್ಲಿ ಒಳಗಡೆ ಎಂಟ್ರಿ ಆಗೋಕ್ಕೆ ಕಷ್ಟ ಇದೆ, ತುಂಬ ಕಷ್ಟ ಇದೆ ಇಲ್ಲಿ ಒಳಗಡೆ ಎಂಟ್ರಿ ಆಗೋದು. ಈ ನವರಂಗದ ಚಾವಣಿ ಎಲ್ಲ ಬಿದ್ದೋಗಿದೆ. ಇದೆಲ್ಲ ನೀವು ಕಾಂಬೋಡಿಯಾದ ಆಂಕೋರ್ ವಾಟ್ ದೇವಸ್ಥಾನ ನೋಡಿದರೆ ಇದು ನೆನಪಿಗೆ ಬರ್ಬೋದು. ಇಲ್ಲಿ ಹೊರಗಡೆ ಇರುವಂಥ ಗೋಡೆಗಳು ಒಂದೂ ಇಲ್ಲ, ಎಲ್ಲ ಕಲ್ಲುಗಳು ಬಿದ್ದೋಗಿದ್ದಾವೆ. ಇದು ಮೇಯ್ನ್ ಎಂಟ್ರೆನ್ಸ್ ಸ್ನೇಹಿತರೆ. ಈಗ ನೀವು ನೋಡ್ತೀರಲ್ಲ, ಇದು ಮೇಯ್ನ್ ಎಂಟ್ರೆನ್ಸ್ ದೇವಸ್ಥಾನಕ್ಕೆ. ಚನ್ನಕೇಶವ ಕಾಣಿಸ್ತಾ ಇದೆಯಲ್ಲ, ಅದು ಈ ಗರ್ಭಗುಡಿ ಇಲ್ಲಿಂದ ಮೂಲ ಮೂರ್ತಿ ಚನ್ನಕೇಶವ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಚಿಕ್ಕಮಗಳೂರು ಹತ್ರ ಇರುವಂಥ ಕೆಲವು ಹೊಯ್ಸಳ ದೇವಸ್ಥಾನಗಳನ್ನು ನೋಡೋಕೆ ಅಂತ ಬಂದಿದ್ದೆ. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ದೇವಸ್ಥಾನ ಹಳೆ ಲಕ್ಯದ ಚನ್ನಕೇಶವ ದೇವಸ್ಥಾನ ಅಂತ. ನಾನು ಹಿಂಭಾಗದಲ್ಲಿ ನೋಡ್ತಾ ಇದ್ದೀರ ಆಲ್ರೆಡಿ ಚನ್ನಕೇಶವ ದೇವಸ್ಥಾನ. ತುಂಬ ಅಂದರೆ ತುಂಬಾ ಪಾಳು ಬಿದ್ದಿರುವಂಥ ಸ್ಥಿತಿನಲ್ಲಿ ಇವತ್ತು ಈ ದೇವಸ್ಥಾನ ಇದೆ. ಈ ದೇವಸ್ಥಾನ ಒಳಗಡೆ ಬರೋದಕ್ಕೂ ಕೂಡ ತುಂಬ ಸಾಹಸ ಪಡಬೇಕಾಯಿತು. ಬನ್ನಿ, ದೇವಸ್ಥಾನ ಯಾವ ಥರ ಇದೆ, ಈ ದೇವಸ್ಥಾನದ ಇತಿಹಾಸ ಏನು, ಇದೆಲ್ಲ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವು ಚಿಕ್ಕಮಗಳೂರಿಂದ ಕಡೂರಿಗೆ ಹೋಗ್ಬೇಕಾದ್ರೆ ಚಿಕ್ಕಮಗಳೂರಿಂದ ಒಂದು 3-4 ಕಿಲೋಮೀಟ್ರ್ ಆದಮೇಲೆ ಲಕ್ಯ ಕ್ರಾಸ್ ಅಂತ ಬರುತ್ತೆ. ಅಲ್ಲಿ ಬಲಗಡೆಗೆ ತಿಳ್ಕೊಂಡ್ರೆ 1 ಕಿಲೋಮೀಟ್ರ್ ಒಳಗಡೆಗೆ ಬಂದರೆ ನಿಮಗೆ ಲಕ್ಯ ಸಿಗುತ್ತೆ, ಹಳೆ ಲಕ್ಯ. ಆ ಲಕ್ಯಾಗೆ ಈಗ ಊರಿಗಿಂತ ಮೊದಲೇ ಬಲಗಡೆಗೆ ಈ ದೇವಸ್ಥಾನ ಒಂದು ಬೈಲಲ್ಲಿ ಇರೋದು ಕಾಣುತ್ತೆ. ಅದೇ ದೂರದಿಂದ ದೇವಸ್ಥಾನ ಅಂತ ನಾವು ಐಡೆಂಟಿಫೈ ಮಾಡೋಕೆ ಆಗೋದೇ ಇಲ್ಲ, ಯಾಕಂದರೆ ಅಷ್ಟು ಗಿಡ ತುಂಬಿಕೊಂಡಿರುತ್ತೆ. ಹತ್ರ ಬಂದರೆ ಮಾತ್ರ ನಮಗೆ ಇಲ್ಲೊಂದು ದೇವಸ್ಥಾನ ಇದೆ ಇರೋದು ಗೊತ್ತಾಗುತ್ತೆ. ನೋಡಿ, ನೀವೆಲ್ಲ ನೋಡ್ತಾ ಇರೋದು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡಿರುವಂಥ ಒಂದು ದೇವಸ್ಥಾನ, ಚನ್ನಕೇಶವ ದೇವಸ್ಥಾನ. ಅದು ಗರ್ಭಗುಡಿ, ಅಲ್ಲಿವರೆಗೂ ಹೋಗೋಕ್ಕೆ ತುಂಬ ಕಷ್ಟ ಇದೆ, ಬಟ್ ಒಳಗಡೆ ಮೂರ್ತಿ ಇದೆ. ನೋಡಿ, ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ಹೊಯ್ಸಳರ ಶಾಸನ ಇಲ್ಲದೇ ಇದ್ದರು ಸುಮಾರು 15-16ನೇ ಶತಮಾನದಲ್ಲಿ ಇಲ್ಲಿ ತೊಲೆಗಳ ಮೇಲೆ ಬರ್ಸಿರುವಂಥ ಎರಡು ಶಾಸನ ಇದೆ. ನೋಡಿ, ಈ ಭಾಗದಲ್ಲಿ ಒಂದು ಶಾಸನ ಇದೆ, ಈ ಭಾಗದಲ್ಲಿ ಒಂದು ಶಾಸನ ಇದೆ. ಸೊ ಇದ್ರ ಪ್ರಕಾರ 15ನೇ ಶತಮಾನದಲ್ಲಿ ಆಸಂದಿ ನಾಡಿನ, ಅಂದರೆ ಇವೆಲ್ಲ ಆಸಂದಿ ನಾಡಿಗೆ ಸೇರ್ತಾ ಇತ್ತು. ಕಡೂರು ಹತ್ರ ಇದೆ ಆಸಂದಿ ನಾಡು ಅಂತ. ಆಸಂದಿ ನಾಡಿನ ಗಾಣದಾಳು, ಸಾದರಳ್ಳಿ ಮತ್ತು ಲೊಕ್ಕಿಯ ಸಮಸ್ತ ಜನರು ಇವರೆಲ್ಲ ನಾರಾಯಣಪುರದ ಲಕ್ಷ್ಮೀನಾರಾಯಣ ಸ್ವಾಮಿ ದೇವರಿಗೆ 3 ಭಾಗ, ನೀಲಕಂಠೇಶ್ವರ ದೇವರಿಗೆ 3 ಭಾಗ ಮತ್ತು ಭಾಗ ದಾನ ಕೊಟ್ಟಿರೋದಾಗಿ ನಮಗೆ ಗೊತ್ತಾಗುತ್ತೆ. ಹಾಗೆ ಈ ಕೇಶವ ದೇವಣ್ಣನ ಮಗ ದೇವಣ್ಣ ಅಂತ ಇರ್ತಾನೆ, ಆತ ಈ ಲೊಕ್ಕಿಯ ಚನ್ನಕೇಶವ ದೇವಸ್ಥಾನಕ್ಕೆ ದಾನ ಕೊಟ್ಟಿದ್ದಾನೆ. ಸೊ ಅದೆಲ್ಲ 15-16ನೇ ಶತಮಾನದಲ್ಲಿ ಇದು ಬರ್ಸಿರುವಂಥ ಶಾಸನ. ಅದೇ ನಮಗೆ ಹೊಯ್ಸಳರ ಕಾಲದಲ್ಲಿ ಈ ದೇವಸ್ಥಾನ ಯಾವಾಗ ನಿರ್ಮಾಣ ಆಯಿತು ಅನ್ನೋದು ನಮಗೆ ಅಷ್ಟು ಗೊತ್ತಾಗಲ್ಲ. ನೋಡಿ, ಇದು ಗರ್ಭಗುಡಿಯ ಭಾಗ, ಅಂದರೆ ಇದು ಶುಕನಾಸ. ನೋಡಿ, ಇಲ್ಲಿ ಮೇಲೆ ಇದ್ದಿದ್ದು ಎಲ್ಲ ಕಲ್ಲುಗಳು ಕೆಳಭಾಗಕ್ಕೆ ಬಿದ್ದೋಗಿದ್ದಾವೆ. ನೋಡಿ, ಎಲ್ಲ ಓಪನ್ ಆಗಿ ಕಾಣುತ್ತೆ. ಆ ದೇವಸ್ಥಾನದ ಗರ್ಭಗುಡಿನಲ್ಲಿ ಚನ್ನಕೇಶವ ಮೂರ್ತಿ ಇದೆ. ಆದರೆ ಅಲ್ಲಿವರೆಗೂ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಇದೆ, ಆದರೆ ಪ್ರಯತ್ನ ಪಡೋಣ ಸ್ವಲ್ಪ. ನೋಡಿ ಸ್ನೇಹಿತರೆ, ಇದು ನೋಡಿ ಚನ್ನಕೇಶವ ಮೂರ್ತಿ ಇದೆ. ನೋಡಿ, ನೀವು ನೋಡ್ತಾ ಇದ್ರೆ ಚನ್ನಕೇಶವ ಮೂರ್ತಿ ಒಳಭಾಗದಲ್ಲಿ ಚನ್ನಕೇಶವ ಕಾಣಿಸ್ತಾ ಇದೆಯಲ್ಲ, ಅದು ಈ ಗರ್ಭಗುಡಿ ಇಲ್ಲಿಂದ ಮೂಲ ಮೂರ್ತಿ ಚನ್ನಕೇಶವ. ಅದು ಇಲ್ಲೆಲ್ಲ ಇವತ್ತು ನೋಡಿ ಯಾವ ಥರ ಗಿಡ ಬೆಳ್ಕೊಂಡು ಇದೆಲ್ಲ ತುಂಬಿಕೊಂಡಿದೆ ಅಂದರೆ ಒಳಗಡೆ ಹೋಗೋಕ್ಕಾಗೋದಿಲ್ಲ, ಅಷ್ಟು ಕಷ್ಟ ಇದೆ ಇಲ್ಲಿ.
ನೋಡಿ, ದೇವಸ್ಥಾನದ ನವರಂಗ ಭಾಗ. ಈ ನವರಂಗ ಭಾಗದಲ್ಲಿ ನಮಗೆ 4 ಕಂಬಗಳು ಕಾಣಿಸುತ್ತೆ. ನೋಡಿ, ಇಲ್ಲೊಂದು ಕಂಬ ಇದೆ, ಮತ್ತು ಇಲ್ಲೊಂದು ಕಂಬ, ಇಲ್ಲೊಂದು, ಮತ್ತು ಇಲ್ಲೊಂದು. ಸೊ ಇದು ಚಾವಣಿ, ಈ ನವರಂಗದ ಚಾವಣಿ ಎಲ್ಲ ಬಿದ್ದೋಗಿದೆ. ಇದೆಲ್ಲ ನೀವು ಕಾಂಬೋಡಿಯಾದ ಆಂಕೋರ್ ವಾಟ್ ದೇವಸ್ಥಾನ ನೋಡಿದರೆ ಇದು ನೆನಪಿಗೆ ಬರ್ಬೋದು. ಎಲ್ಲ ಆ ದೇವಸ್ಥಾನ ಎಲ್ಲ ಮರ ತುಂಬಿಕೊಂಡು ಮರದಲ್ಲೇ ಬಿಗಿಯಾಗಿ ಬಂಧನ ಆಗಿತ್ತು. ಸೊ ಅದೇ ರೀತಿ ಇಲ್ಲೂ ಕೂಡ ನೋಡಿ, ಈ ಮರ ಎಲ್ಲ ಇಲ್ಲಿರೋ ಕಲ್ಲುಗಳನ್ನೆಲ್ಲ ಬೀಳಿಸಿ ಬೃಹದಾಕಾರವಾಗಿ ಬೆಳೆದಿದೆ. ಇಲ್ಲಿ ಹೊರಗಡೆ ಇರುವಂಥ ಗೋಡೆಗಳು ಒಂದೂ ಇಲ್ಲ, ಎಲ್ಲ ಕಲ್ಲುಗಳು ಬಿದ್ದೋಗಿದ್ದಾವೆ. ಇದು ಮೇಯ್ನ್ ಎಂಟ್ರೆನ್ಸ್ ಸ್ನೇಹಿತರೆ. ಈಗ ನೀವು ನೋಡ್ತೀರಲ್ಲ, ಇದು ಮೇಯ್ನ್ ಎಂಟ್ರೆನ್ಸ್ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಇಲ್ಲಿಂದ ಎಂಟ್ರೆನ್ಸ್ ಒಳಗಡೆ ಬರಬೇಕಾಗಿತ್ತು. ಆದರೆ ಇವತ್ತು ನಾವು ಈ ಕಡೆಯಿಂದ ಬಂದಿದ್ದು. ಮತ್ತು ಈ ಊರಿನವರು ಒಬ್ಬರು ನಮಗೆ ತುಂಬ ಸಹಾಯ ಮಾಡಿದ್ರು. ಅದು ಕೊಡ್ಲಿ ತೊಗೊಂಬಂದು ಇದೆಲ್ಲ ಗಿಡ ಎಲ್ಲ ಸ್ವಲ್ಪ ಕಟ್ ಮಾಡಿ, ನೋಡಿ ಇವ್ರ ಜಮೀನಲ್ಲೇ ಅಂತ ಇರೋದು ಈ ದೇವಸ್ಥಾನ. ತುಂಬ ಸಹಾಯ ಮಾಡಿದ್ರು ಕೊಡ್ಲಿ ತೊಗೊಂಬಂದು ಇಲ್ಲಿ ಒಳಗಡೆ ಬರೋದಕ್ಕೆ. ಇಲ್ಲಾಂದರೆ ಇಲ್ಲಿ ಒಳಗಡೆ ಎಂಟ್ರಿ ಆಗೋಕ್ಕೆ ಕಷ್ಟ ಇದೆ, ತುಂಬ ಕಷ್ಟ ಇದೆ ಇಲ್ಲಿ ಒಳಗಡೆ ಎಂಟ್ರಿ ಆಗೋದು. ಸ್ನೇಹಿತರೆ ನೋಡಿ, ನೀವು ಇಷ್ಟೊತ್ತು ನೋಡಿದ್ದು ದೇವಸ್ಥಾನದ ಒಳಭಾಗ. ಅಂದರೆ ನೋಡಿ ಎಷ್ಟು ದುಸ್ಥಿತಿಗೆ ತಲುಪಿದೆ ಅಂದರೆ ಇಲ್ಲಿ ನೋಡಿ ಹತ್ತೋಗೋದಕ್ಕೂ ಕೂಡ ತುಂಬ ಕಷ್ಟ. ಇದೆಲ್ಲ ಫುಲ್ಲು ಗಿಡ ಬೆಳ್ಕೊಂಬಿಟ್ಟಿತ್ತು, ಅದೆಲ್ಲ ಕೊಡ್ಲಿನಲ್ಲಿ ಎಲ್ಲ ಕ್ಲಿಯರ್ ಮಾಡಿಕೊಂಡು ಒಳಗಡೆ ಹೋಗಿದ್ದಾಯಿತು. ಈಗ ದೇವಸ್ಥಾನ ಹೊರಭಾಗ ಹೇಗಿದೆ ಸ್ವಲ್ಪ ನೋಡೋಣ. ನೋಡಿ, ಅಲ್ಲಿ ಮೈನ್ ರೋಡ್ ಇದೆ ಲಕ್ಯಾದು. ಸೊ ಅಲ್ಲಿಂದ ಇಲ್ಲಿಗೊಂದು 5 ನಿಮಿಷ ನಡ್ಕೊಂಬರ್ಬೇಕು. ಬಂದರೆ ನೋಡಿ ಈ ಥರ ಇದೆ ಸ್ನೇಹಿತರೆ ದೇವಸ್ಥಾನ. ನೋಡಿ ಈ ಥರ ಮಳೆನಲ್ಲಿ ಮುಚ್ಚೋಗಿರೋಂಥದ್ದು. ನಾವಿಲ್ಲಿ ಸ್ವಲ್ಪ ದಾರಿ ಮಾಡಿಕೊಂಡು ಒಳಗಡೆ ಹೋಗ್ಬೇಕಾಯಿತು. ನೋಡಿ ದೂರಕ್ಕೆ ಈ ಥರ ಕಾಣುತ್ತೆ. ಅದೇ ಹಿಂಭಾಗಕ್ಕೆ ನಮಗೆ ಗರ್ಭಗುಡಿ ಭಾಗ ಒಂದು ಸ್ವಲ್ಪ ಕಾಣುತ್ತೆ. ನೋಡಿ ಗರ್ಭಗುಡಿ ಭಾಗ ನಮಗೆ ಹಿಂಭಾಗದಿಂದ ನೋಡ್ಬೋದು. ನೋಡಿ ಇದೆಲ್ಲ ಕಲ್ಲುಗಳೆಲ್ಲ ಬಿದ್ದೋಗಿದ್ದಾವೆ. ಅಂದರೆ ಇಲ್ಲಿ ಕಲ್ಲುಗಳು ಎಲ್ಲ ಇಲ್ಲೇ ಬಿದ್ದಿರ್ತವೆ. ಇದನ್ನೇ ಎತ್ಕೊಂಡು ಮತ್ತೆ ಅದೇ ಕಲ್ಲು ಬಳಸಿ ಜೀರ್ಣೋದ್ಧಾರ ಮಾಡ್ಬೋದು. ಅಕಸ್ಮಾತ್ ಏನಾದರೂ ಕಲ್ಲು ಒಡೆದೋಗಿದ್ರೆ ಹೊಸ ಕಲ್ಲು ಹಾಕ್ಬೇಕಾಗುತ್ತೆ. ಆದರೆ ಅದ್ರ ಬಿಟ್ಟರೆ ಇಲ್ಲೆಲ್ಲ ದೇವಸ್ಥಾನ ಎಲ್ಲ ಭಾಗಗಳು ಇಲ್ಲೇ ಉಳ್ಕೊಂಡಿದ್ದಾವೆ ಸ್ನೇಹಿತರೆ. ನೋಡಿ ಇದು ದೇವಸ್ಥಾನದ ಗರ್ಭಗುಡಿ ಭಾಗ. ಸೊ ಇಲ್ಲಿಗೆ ಹೋಗಿ ನೋಡೋಣ. ನೋಡಿ ಇದು ಗರ್ಭಗುಡಿ ಭಾಗ. ನೋಡಿ ಯಾವುದೋ ಕಾಲದಲ್ಲಿ ದೊಡ್ಡ ಮರ ಬೆಳ್ಕೊಂಡು ಅದು ಒಣಗೋಗಿ ಅದ್ರ ಬೇರು ಉಳ್ಕೊಂಡಿದೆ. ನೋಡಿ ಆ ಥರದ ಮರಗಳೇ ಇಲ್ಲಿ ದೇವಸ್ಥಾನಗಳನ್ನು ಈ ಥರ ಉರುಳಿಸೋದು, ಆ ಗೋಡೆಗಳನ್ನೆಲ್ಲ ಬೀಳಿಸ್ಬಿಡುತ್ತೆ ಅದು. ನೋಡಿ ನೀವು ನೋಡ್ತಿದ್ರಲ್ಲ, ಇದು 2 ಲೇಯರ್ ಇದು. ಅದು ಒಳಗಡೆ ಇರೋ ಲೇಯರು ಮತ್ತು ಇದು ಹೊರಗಡೆ ಇರೋ ಲೇಯರು. ಇದ್ರ ಮಧ್ಯೆ ಮಣ್ಣು ತುಂಬಿರ್ತಾರೆ ಹಾಗೆ ದೇವಸ್ಥಾನ ಕಟ್ಟಬೇಕಾದ್ರೆ. ಸೊ 2 ಲೇಯರು ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ ಹಳೆ ಲೆಕ್ಕದ ಚನ್ನಕೇಶವ ದೇವಸ್ಥಾನ ನೋಡಿದ್ರಿ ನೀವು. 16-17 ಶತಮಾನದ 2 ಶಾಸನ ಡಾಕ್ಯುಮೆಂಟ್ ಆಗಿದೆ ಇದರಿಂದ. ಇದನ್ನೇನಾದರೂ ಜೀರ್ಣೋದ್ಧಾರ ಮಾಡಿದ್ರೆ ನಿಜವಾಗ್ಲೂ ಇದು ಒಳ್ಳೆ ದೇವಸ್ಥಾನ ಆಗುತ್ತೆ. ಯಾಕಂದರೆ ಗರ್ಭಗುಡಿನಲ್ಲಿ ವಿಗ್ರಹ ಕೂಡ ಇದೆ. ಇದೇ ಊರಲ್ಲಿ ಒಂದು ಈಶ್ವರನ ದೇವಸ್ಥಾನ ಕೂಡ ಇದೆ ಹೊಯ್ಸಳರ ಕಾಲದ್ದು. ಅದನ್ನು ಇತ್ತೀಚೆಗೆ ನಮ್ಮ ಸ್ನೇಹಿತರಾಗಿರುವಂಥ ಹಿರೇನಲ್ಲೂರು ಪಾಂಡುರಂಗ ಅವರು ಅಲ್ಲೊಂದು ಶಾಸನವನ್ನು ಪತ್ತೆ ಮಾಡಿ ಅದು ಹೊಯ್ಸಳೇಶ್ವರ ದೇವಸ್ಥಾನ ಅಂತ ದಾಖಲಾಗಿರೋದಾಗಿ ತಿಳಿಸಿದ್ದಾರೆ. ಸೊ ಅದು ಕೂಡ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿದ್ದು ಒಂದು ದೇವಸ್ಥಾನ.
ಅದು ಬಿಟ್ಟರೆ ಇಲ್ಲಿರೋದು ಹೊಯ್ಸಳರ ಕಾಲದ ಚನ್ನಕೇಶವ ದೇವಸ್ಥಾನ. ಸೊ ಇವತ್ತಿಗಂತೂ ತುಂಬಾ ದುಸ್ಥಿತಿಗೆ ತಲುಪಿರುವಂಥ ಒಂದು ದೇವಸ್ಥಾನ. ಇಲಾಖೆಯವರು, ಸಂಘ ಸಂಸ್ಥೆಗಳು, ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟು, ಯಾರೇ ಈ ವಿಡಿಯೋ ನೋಡ್ತಾ ಇಲ್ಲಿ ದಯವಿಟ್ಟು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೀನಿ. ಹಾಗೆ ಈ ಇಲ್ಲಿನ ಗ್ರಾಮಸ್ಥರು ಕೂಡ ಅದನ್ನೇ ಬಯಸ್ತಾ ಇದ್ದಾರೆ. ದೇವಸ್ಥಾನ ಜೀರ್ಣೋದ್ಧಾರ ಆದರೆ ನಿತ್ಯ ಪೂಜೆಗಳನ್ನು ಮಾಡ್ಕೊಂಡು ಹೋಗ್ಬೋದು ಅಂತ ಕೂಡ ಅವರ ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. Chikkamagaluru ಕಡೆಗೆ ಬಂದರೆ ಇಲ್ಲಿನ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.